ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಬ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ, ನೆನ್ನೆ ನನ್ನ ಮಮ್ಮನ ಮನೆಗೆ ಹೋಗಿದ್ನಲ್ಲ, ಬರ್ಬೇಕಾದ್ರೆ ಏನಾಯ್ತು, ಸಖತ್ತು ಮಳೆ, ಅದ್ರಲ್ಲೂ ಕಡ್ಕೊಳದಲ್ಲಿ ಸಿಗಾಕೊಂಡು ಕಮ್ಮಿ ಅಂದ್ರೆ ಅರ್ಧ ಗಂಟೆ ನೆಂದಿದ್ದೀವಿ. ಹಂಗಾಗಿ ಬೆಳಗ್ಗಿಂದನೂ ಸಖತ್ತು ನೆಗಡಿ, ಕಣ್ಣಲ್ಲಿ ಬೇರೆ ನೀರು ಸೋರ್ತಾ ಶುರುವಾಗಿದೆ. ಕಣ್ಣಲ್ಲಿ ಸುಮ್ಮನೆ ನೀರು ಬರ್ತೈತೆ, ತಲೆನೋವು ಜಾಸ್ತಿ ಆಗಿದೆ, ಸ್ವಲ್ಪ ಲೈಟಾಗಿ ಜ್ವರ ಬರಂಗ್ ಆಗಿದೆ. ಬೆಳಗ್ಗೆ ಮೆಡಿಸನ್ ತಗೊಂಡಿದ್ದೀನಿ ಆಯ್ತಾ. ಅಂತೂ ನೆಗಡಿ ಬಂದರೆ ಒಂದು 2-3 ದಿನ ಸ್ವಲ್ಪ ಹಿಂಸೆನೆ, ಫಾಸ್ಟಾಗಿ ಹೋಗಲ್ಲ ಅದು. ಹಾಗಾಗಿ ಮೆಡಿಸನ್ ತೊಗೊಂಡಿದ್ದೀನಿ. ಮಳೆ ಸಿಗಾಕೊಂಡು ಭಾರಿ ಹಿಂಸೆ ಅನ್ನಿಸ್ತು, ಅದೇ ಬೇಜಾರು. ಹೋಗ್ಬೇಕಾರೆಲ್ಲ ಚೆನ್ನಾಗಿತ್ತು, ಅಲ್ಲಿ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನಮ್ಮ ಚಿಕ್ಕಪ್ಪಂತೂ ಸಿಕ್ಕಿದ್ರು ಇಬ್ರು. ನಮ್ಮ ತಾತನ ಜೊತೆ ಮಾತಾಡಿದಂತೂ ತುಂಬ ಖುಷಿ ಆಯಿತು. ನಮ್ಮ ಅಪ್ಪಂಗೆ ಹುಷಾರಿಲ್ಲ, ಅದು ಬೇಜಾರಾಯಿತು. ಬಟ್ ಆದರೆ ಮೊದಲಿಗಿನ್ನ ಇವಾಗ ರಿಕವರ್ ಆಗಿದ್ದಾರೆ. ಮೊದಲಿದ್ದಿದ್ದ ಪರಿಸ್ಥಿತಿ ನಿಮಗೆ ತೋರಿಸಿದಿದ್ರೆ ಫುಲ್ಲು ಅವರು ಹೇಳ್ಬೇಕಂದ್ರೆ ಅಷ್ಟು ಒದ್ದಾಡ್ಕೊಂಡು ಸರಿ ಬದುಕಿಸ್ಕೊಂಡು ಬಂದಿದ್ದೀವಿ. ತುಂಬ ತುಂಬ ಕಷ್ಟಪಟ್ಟು ಬದುಕಿಸ್ಕೊಂಡು ಕರ್ಕೊಂಡ್ಬಂದಿದ್ದೀವಿ. ಆ ಸ್ಟೇಜಲ್ಲಿ ಇದ್ರು, 5 ದಿನ ಕೋಮಾಗ ಹೋಗಿದ್ರು ಅವರು. ಹಂಗಾಗಿ ನಮಗೂ ಸಖತ್ ಬೇಜಾರಾಗಿತ್ತು ಸರಿ, ತುಂಬ ಗಾಬರಿ ಕೂಡ ಆಗಿತ್ತು ಎಲ್ಲಾರ್ಗು. ಅವ್ರು ಬಂದಿದ್ದೇ ಹೆಚ್ಚು ನಮ್ಮ ಪುಣ್ಯಕ್ಕೆ, ರಾಯರ ದಯೆಯಿಂದ ಅವರು ಬದುಕ್ ಬಂದಿದ್ದೆ ತುಂಬ ಹೆಚ್ಚು. ನಾಳೆ ನಾನು ಸುರೇಶಣ್ಣನ ಮನೆಗೆ ಹೋಗ್ತಾ ಇದ್ದೀನಿ. ಸುರೇಶಣ್ಣನ ಮನೆಯಲ್ಲಿ ನಾಳೆ ಚಾಮುಂಡೇಶ್ವರಿ ದೇವರಿಗೆ ಅವರು ಪ್ರಸಾದ ಮಾಡಿ ಹಂಚ್ತಾರೆ. ಹೋದ ವರ್ಷನೂ ಮಾಡಿದ್ರು. ಈ ವರ್ಷ ನಮ್ಮ ಇನ್ನೊಬ್ರು ಚಿಕ್ಕಪ್ಪ, ಅಂದ್ರೆ ಸೋಮವಾರಪೇಟೆನಲ್ಲಿ ಇನ್ನೂ ಒಬ್ರು ಚಿಕ್ಕಪ್ಪ ಇದ್ದಾರೆ, ಅವ್ರ ಹೆಸರು ಶಿವಸ್ವಾಮಿ ಅಂತ. ಅವರು ಮತ್ತೆ ನಮ್ಮ ಸುರೇಶಣ್ಣ ಇಬ್ರು, ಶಿವಸ್ವಾಮಣ್ಣ ಮತ್ತೆ ಸುರೇಶಣ್ಣ ಇಬ್ರು ಸೇರಿ ಪ್ರಸಾದ ಮಾಡಿ ಜನಗಳಿಗೆ ಹಂಚೋದು ಅಂತ ಏನೋ ಅವ್ರ ಕೈಲಾಗಿ ಸೇವೆ ಮಾಡ್ತಾ ಇದ್ದಾರೆ. ನಾವು ನಮ್ಮ ಕೈಲಾಗಿ ಸೇವೆನ ಮಾಡೋದಕ್ಕೆ, ಅಂದ್ರೆ ಮನೇಲಿ ಸ್ವಲ್ಪ ಕೆಲಸ ಗಿಲ್ಸಗಳಿರುತ್ತಲ್ಲ, ಅದೊಂಚೂರು ಮಾಡ್ಕೊಡೋದಕ್ಕೆ ಅಂತ ಹೋಗ್ತಾ ಇದೀವಿ. ಇವತ್ತು ನೈಟೇ ಬನ್ನಿ ಅಂತ ಹೇಳಿತ್ತು ಸುರೇಶಣ್ಣ. ಹಂಗಾಗಿ ನಾನು ಇವತ್ತು ನೈಟ್ ಹೋಗೋಕ್ಕಾಗಲ್ಲ. ನಿಮಗೆ ಗೊತ್ತು, ನಾನು ಮೆಡಿಕಲ್ ಕ್ಲೋಸ್ ಮಾಡೋದೇ ಹೆಚ್ಚು ಕಮ್ಮಿ 12 ಗಂಟೆ. ಅಷ್ಟೊತ್ತಲ್ಲಿ ಅಲ್ಲಿಂದ ಇಲ್ಲಿಂದ 10 ಕಿಲೋಮೀಟ್ರ್ ಇದೆ, ಕರೆಕ್ಟಾಗಿ 10 ಕಿಲೋಮೀಟ್ರ್ ಇದೆ. ಅವ್ರಿರೋದು JP ನಗರ, ನಾವಿರೋದು NR Mohalla. 10 kilometre ಇದೆ. ತುಂಬ ಹಿಂಸೆ ಆಗುತ್ತೆ 12 ಗಂಟೆ ರಾತ್ರಿನಲ್ಲಿ ಅಲ್ಲೆಲ್ಲ ಹೋಗೋದೆಲ್ಲ ಹಿಂಸೆ. ಹಾಗಾಗಿ ಬೆಳಗ್ಗೆನೆ ಎದ್ದು ಮನೇಲಿ ಸ್ವಲ್ಪ ಕೆಲಸ ಮುಗಿಸಿ ತಿಂಡಿ ಮಾಡಿ ಆಮೇಲೆ ನಾನು ಅಣ್ಣನ ಮನೆಗೆ ಹೋಗೋದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಅದಕ್ಕೆ ನಾನು ಬೇಗ ಎದ್ದೇಳ್ಬೇಕು. ನಾನು ಬೇಗ ಎದ್ದು ಮನೇಲಿ ಒಂದು ಸ್ವಲ್ಪ ತಿಂಡಿ ಮಾಡಬೇಕು. ಮಕ್ಳಿಗೆ ಟೆಸ್ಟ್ ಬೇರೆ ಇದೆ, ಚಿಕ್ಕವರಿಬ್ಬರಿಗೆ, ದೊಡ್ಡೋಳಿಗೆ ಎಕ್ಸಾಮ್ ಇದೆ. ನಮ್ಮ ಮನೆಯವ್ರು ಬರಲ್ಲ ಅಂದ್ರೆ ಅವ್ರಿಗೆ ಸ್ವಲ್ಪ ಕೆಲಸ ಇದೆ ಅಂತ ಹೊರಗಡೆ ಕೆಲಸ. ಹಂಗಾಗಿ ನಾನು ಒಬ್ಬಳೇ ಹೋಗ್ಬೇಕು. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮುಗಿಸಿ ತಿಂಡಿ ಮಾಡಿ ಪೂಜೆ ಮುಗಿಸಿ ಹೊರಡ್ತೀನಿ. ಇನ್ನು ಅಲ್ಲಿಂದ ಸಂಜೆ ಬಂದು ಇಲ್ಲಿ ಮೆಡಿಕಲ್ನ ಓಪನ್ ಮಾಡಬೇಕು. ಸಾಲದಕ್ಕೇನಪ್ಪ ಅಂತಂದರೆ, ನಾಳೆಗೆ ನಮ್ಮ ಅಣ್ಣನ ಹತ್ರ ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ತೊಗೊಂಡಿದ್ದೀನಿ. ನಮ್ಮ ಸುರೇಶ್ ಅಣ್ಣನ ಹತ್ರ ಮಾಡ್ಕೊಳವ ಅಂತ ಹೇಳೈತೆ. ನನ್ನ ಕೈಲಾದಷ್ಟು ವಿಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ಗಳನ್ನ ಕ್ಯಾಪ್ಚರ್ ಮಾಡ್ತೀನಿ, ನೋಡೋಣ.
ನೋಡಿ, ಇವಾಗಿನ ಸ್ನ್ಯಾಕ್ಸ್ಗೆ ಕೋಡ್ಬಳೆ, ಮತ್ತೆ ಅದೇನ್ ಬಂದಿದ್ದು ಬೆಣ್ಣೆ ಬಿಸ್ಕೆಟ್. ಹೌದು, ಬೆಣ್ಣೆ ಬಿಸ್ಕೆಟು ಮತ್ತೆ ಕೊಬ್ಬರಿ ಬಿಸ್ಕೆಟು, ಒಂದು ಬಾಳೆಹಣ್ಣು. ನಮ್ಮ ಮನೆಯವ್ರು ತಗೊಂಡ್ ಹೋಗ್ತಾ ಇದ್ರು ಮಕ್ಳಿಗೆ ಅಂತ. ಇಲ್ಲೊಂದೊಂದು ಇಡ್ತಾರೆ ಯಾವಾಗ್ಲೂ. ಒಳಗಡೆ ಒಂದ್ ರವೆ ಉಂಡೆ ಇದೆ, ಇದು ಬಿಚ್ಚಕ್ಕೆ. ನೋಡಿ, ಇದೊಂದು ರವೆ ಉಂಡೆ ಬೆಳಗ್ಗೆ ತಗೊಂಬಂದಿದ್ದೆ, ಅದ್ ಹಂಗೆ ಐತೆ. ಇದಿಷ್ಟನ್ನು ಈಗ ಇಟ್ಟೋಗಿದ್ದಾರೆ. ರಾತ್ರಿ ಹೋಗೋದೊಂದು 12 ಗಂಟೆ ಆಗುತ್ತಲ್ವಾ, ಹಂಗಾಗಿ ಮಧ್ಯ ಮಧ್ಯದಲ್ಲಿ ತಿನ್ನೋದು ಅಲ್ವಾ, ಅದಕ್ಕೋಸ್ಕರ ನಮ್ಮ ಮನೆಯವರು ತಿನ್ನು ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಹೋಗೋರೆ. ತಿಂದೆ. ಗ್ಯಾಸ್ಟ್ರಿಕ್ಗೆ ಬಾಳೆಹಣ್ಣು ಒಳ್ಳೇದು ಅಂತಾರೆ, ಹಂಗಾಗಿ ಡೈಲಿ ಒಂದೊಂದು ಬಾಳೆಹಣ್ಣು ತಿಂತೀನಿ. ಬಾಳೆಹಣ್ಣು ಒಳ್ಳೇದು. ಇವೆಲ್ಲ ಗ್ಯಾಸ್ಟ್ರಿಕ್ ಏನೆ, ನಿಮಗೆ ಗೊತ್ತಿರಂಗೆ ಇವೆಲ್ಲ ಚಕ್ಲಿ ಕೋಡ್ಬಳೆ ನಿಪ್ಪಟ್ಟೆಲ್ಲ ಗ್ಯಾಸ್ಟ್ರಿಕ್ ಏನೆ. ಯಾವಾಗ್ಲೂ ರೆಗ್ಯುಲರ್ ಆಗಿ ಏನ್ ತಿನ್ನಲ್ಲ, ಅಪರೂಪಕ್ಕೆ ನಾನು ತಿನ್ನೋದು. ಮನೆಗೆ ತಗೊಂಡ್ ಹೋಗ್ತಾ ಇದ್ರಲ್ಲ, ಹಂಗೇನೆ ನೀನು ತಿನ್ನು, ಯಾಕೆ ಹಸ್ಕೊಂಡಿರ್ತೀಯ ಅಂತ ಅನ್ಬಿಟ್ಟು ಕೊಟ್ಬಿಟ್ಟು ಹೋದ್ರು. ನಾಳೆ ಬೆಳಗ್ಗೆ ಎಲ್ಲ ರೆಡಿ ಮಾಡ್ಕೊಂಡು ಹೋಗೋ ಅಷ್ಟ್ರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇವತ್ತಿನ ವಿಡಿಯೋನ ಮತ್ತೆ ನಾಳೆ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ತನಕ ನಿಮ್ಗೆ ಬಾಯ್.
5 ಕೆಜಿಗೆ ಸಾಕದ?
ಹ್ಞೂ, ಸಾಕ್ ಬಿಡೋಣ. ಹ್ಞೂ, ಹಾಯ್ ಹೇಳಪ್ಪ.
Hi hi.
ಏಯ್, ನೀವು ಚೆನ್ನಾಗಿದ್ದೀರಾ? ನೋಡೋಣ ನೋಡೋಣ, ಆಂಟಿ ಬರಲ್ಲಂತೆ.
ಅವ್ರದ್ದು ಅನ್ಕೋದೇ ಜಾಸ್ತಿ ಅವಳಿಗೆ.
ಹೌದಾ, ಸರಿ, ಹಾಯ್ ಹೇಳು.
ಹಾಯ್.
ಇವ್ರು ನಮ್ ಕಡೆ ಚಿಕ್ಕಪ್ಪ ಅಪ್ಪ. ಇವ್ರ ಮನೆ ಫಂಕ್ಷನ್ಗೆ ಬಂದಿರೋದು. ನಮ್ಮ ಕಡೆ ಚಿಕ್ಕಪ್ಪ, ನಮ್ ಲವ್ಲಿ ಚಿಕ್ಕಪ್ಪ. ಅಡಿಗೆ ಅಲ್ಲೇ ಇರತ್ತಲ್ವಾ?
ಆಯ್ತು, ಅದು ಒಂದ್ಸಲ
ಬಾ, ಒಂದ್ಸರಿ ಹೋಗಿ ಬಂದ್ಬಿಡೋಣ. ಅಣ್ಣ, ಕೀ ನಂದು ಮಿಸ್ ಆಗ್ಬಿಟ್ರೆ ಕಷ್ಟ.
ಹಾಂ ಹಾಂ ಸರ್, ಕೊಡು ಕೊಡು ಕೊಡು. ಇಲ್ಲಿ ಹಾಂ ಹಾಕ್ಕೊಡು, ಅಲ್ಲಿ ಜಾಗ.
ಇಲ್ಲ ಹಾಕಿರ್ತೀನಿ, ಹುಡುಗರು ಬೇಕು ಅಂದ್ರೆ ತಗೊಳಕ್ಕೆ. ನಬಿ
ಅಲ್ಲಿ ಹಿಂಗಾನೆ.
ನಬಿ ಅಲ್ಲೇ ಇದಾನ? ಯಾರ್ಯಾರು ಬಂದವ್ರೀಗ?
ಈಗ ಸದ್ಯಕ್ಕೆ
ನಾನು ಒಬ್ಬಳೇ ಫಸ್ಟ್ ಬಂದಿರೋದು.
ಇಲ್ಲ, ಎಲ್ಲ ಬರ್ತಾವ್ರೆ.
ಹೌದಾ?
ಹಾಂ
6:30ಗೆ ಬರ್ತೀನಿ ಅಂತ 8 ಗಂಟೆಗೆ ಬಂದಿದ್ದೀನಿ. ಶನೇಶ್ವರನ ಸ್ವಾಮಿ ದೇವಸ್ಥಾನ ಅಲ್ವಣ ಇದು? ಬರೀ ಅದೊಂದೇ ಇರೋದಾ? ಗಣಪತಿನೂ ಇದೆಯಾ?
ಇಲ್ಲ, ನಾವು ದೇವಸ್ಥಾನ.
ಯಾರ್ಯಾರು ಕೂತಿರೋದಲ್ಲಿ? ಅಭಿ.
ಹ್ಞೂ ಚಪ್ಪಲಿ ಚಪ್ಪಲಿ ಚಪ್ಪಲಿ.
ಓಹ್, ಸಾರಿ ಸಾರಿ ಸಾರಿ. ಎಷ್ಟು ಕೆಜಿ ಗಣ?
ಚಿಕ್ಕ ಇದು 200 ಕೆಜಿ.
200 ಕೆಜಿ.
ಹ್ಞೂ
ಓ, ಇದೊಂದೇ ಪಾತ್ರೆ ಮಾಡ್ತಾರೆ? ಎರಡು ಪಾತ್ರೆ ಅಲ್ಲ, ನಾಲ್ಕು.
ಇಲ್ಲ ಇಲ್ಲ, ನಾಲ್ಕು ಹತ್ರ, ನಾಲ್ಕು ಹತ್ರ.
ಓ, ಒಂದೊಂದ್ರಲ್ಲಿ 25 ಕೆಜಿನಾ?
ಇಲ್ಲ, 50 ಕೆಜಿ, 50 ಕೆಜಿ.
ಓ, 200 ಪಾತ್ರೆ. ಹಾಂ, ಸರಿ ಸರಿ, 50 50. ಹಾಯ್ ಹೇಳಿ, ಹಾಯ್ ಹೇಳಿ, ಹಾಯ್ ಹೇಳಿ.
ಯೂಟ್ಯೂಬ್ನವರು ಎಲ್ಲರೂ ಆಯಾನೆ.
ಹಾಯ್, ಏನ್ ಮೇಡಮ್ ಚಾನಲ್ ಹೆಸರು?
ಚಾನಲ್ ಹೆಸರು ಆಲ್ ಇನ್ ಒನ್ ಕಿಚನ್ ಅಂತ. ಹಾ, ಆಲ್ ಇನ್ ಒನ್, ಅದ್ರ ಜೊತೆಗೆ ವ್ಲಾಗ್.
ನೀನ್ ಮನ್ ಕಣ.
ಇಲ್ಲಿ ಜಾಗದ ಅಲ್ಲಿ.
ನೆನ್ನೆನೆ ಹೆಚ್ಕೋತೀನಿ ಅಂತ ಹೇಳಿದ್ರಲ್ವಾ? ಹಾಯ್ ಹೇಳು ಪುಟ್ಟ ನೀನು, ಹಾಯ್ ಹೇಳು ಮಗನೇ. ಚೆನ್ನಾಗಿದ್ದೀರಾ? ಹಾ, ನಿಮ್ ಮನೆಯವ್ರು ಬಂದಿಲ್ಲ ಇನ್ನ? ಹೌದಾ? ಆಂಟಿನ್ ತೋರ್ಸಂಗಿಲ್ಲ ಅಂತೆ ಅಲ್ವಾ ಆಂಟಿ? ನಮ್ ಚಿಕ್ಕಪ್ಪನ್ನೇ ತೋರ್ಸೋದು, ಇವ್ರನ್ನೇ ನೋಡ್ಕೊಳ್ಳಿ ಅಂತ. ಹಾ, ಚಿಕ್ಕಪ್ಪನ್ನೇ ತೋರ್ಸೋದು ಇವತ್ತೆಲ್ಲ. ಚಿತ್ರಾನ್ನ ಅಲ್ವಾ?
ಇದೆ ಬನ್ನಿ ಇಲ್ಲಿ.
ಮಸಾಲ ಚಿತ್ರಾನ್ನ, ಕ್ಯಾಪ್ಸಿಕಮ್ ರೈಸ್, ಈರುಳ್ಳಿ ಎಲ್ಲ ಹಾಕೋರಲ್ವಾ?
ಹ್ಞೂ, ಹಾಕಪ್ಪ ಇಲ್ಲಿಗೆ ಹಂಗೆ.
ಹಾಂ, ಹಾಕ್ಲಾ ಆಂಟಿ? ಅಕ್ಕಪಕ್ಕದವ್ರು ಕೊಡ್ಬೇಕಾ?
ಹ್ಞೂ,
ಫ್ರೆಂಡ್ಸ್ಗೆ, ಅಣ್ಣನ ಫ್ರೆಂಡ್ಸಾ ನಿಮ್ಮ ಫ್ರೆಂಡ್ಸಾ?
ಇಲ್ಲಿ ದೇವಸ್ಥಾನದವರು.
ಹೋಗಿ ಇಲ್ಲಿ ದೇವಸ್ಥಾನ.
ಹ್ಞೂ, ಸಾಕಲ್ಪ. ಇಬ್ಬರೇ ಇಬ್ಬರೇ ಇರೋದು,
ಏ ಹಾಕು.
ಹಾಂ, ಇಬ್ರಿಗಾದ್ರೆ ಸಾಕಲ್ವಣ?
ಇಬ್ಬರೇ ಅಲ್ವ ರೀ?
ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ.
ಏ ಸಾಕು,
ಸಾಕಲ್ವಣ, ಸುಮ್ಮನೆ ವೇಸ್ಟ್ ಆಗುತ್ತೆ, ಬೇಕಂದ್ರೆ ಹಾಕೊಡಿ.
ಅಲ್ಲ, ಅವ್ರ ಮೇಲ್ಗಡೆ.
ಇಲ್ಲಿಗೆ ಹಾಕ್ಸ್ತೀನಿ.
ಎಷ್ಟು ಕೆಜಿ ಮಾಡಿಸಿದ್ರಿ?
5.
5 ಕೆಜಿದಾ?
ಹ್ಞೂ, ಸಾಕಲ್ಲ ರೀ?
ಹ್ಞೂ, ಅವ್ರು ಸ್ವಲ್ಪ ಅವ್ರಿಗೆ ಇನ್ನೊಂದು ಸ್ವಲ್ಪ ಹಾಕು.
ಬಿಡಪ್ಪ.
ಅವ್ರ ಮೇಲ್ಗಡೆ ಬಂದು ಕೊಟ್ಬಿಡು, ಇದು ಅವ್ರಿಗೆ ಹಾಕು.
ನೋಡೋಣ
ಇದ್ಯಾರು ದೇವಸ್ಥಾನದವ್ರ್ಗ?
ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ ಹಾಂ,
ನೋಡೋಣ, ಇದಕ್ಕೂ ಸಾಕ ಇಬ್ರಿಗಲ್ವಾ ಆಂಟಿ?
ಇನ್ನೊಂದು ಸ್ವಲ್ಪ ಹಾಕಪ್ಪ.
ಹ್ಞೂ ಆಯಿತು, ನಿಮ್ಮ ಇಷ್ಟ.
ಅವ್ರು ಯಾರೋ ಬರ್ತಾರೆ ತಗೊಳ್ಳಿ.
ಹಾಂ ಸರಿ, ಇನ್ನೂ ಸ್ವಲ್ಪ ಸಾಕಾ?
ಹ್ಞೂ, ಬಿಡಪ್ಪ.
ಹಾಂ,
ಈಗ ಯಾರಿಗಿದೆ?
ಈಗ
ಬರಲಾ ಆಂಟಿ? ಆಗತ್ತಾ?
ಹ್ಞೂ, ನಾನು ಇಟ್ಕೊಯ್ತು.
ಹಾಂ, ಒಂದ್ರ ಮೇಲೆ ಒಂದು ಇಟ್ಕೊಂಬಿಡಿ. ದೇವಸ್ಥಾನ ಬಾಗಿಲು ತೆಗ್ದಿಲ್ಲ ಅಣ್ಣ.
ಇಲ್ಲ, ಬೆಳಗ್ಗೆ ಓಪನ್ ಮಾಡಿದ್ರು.
ಹೌದಾ? ಇಷ್ಟೊತ್ತಿಗೆ ಕ್ಲೋಸ್, 8 ಗಂಟೆಗೆ ಕ್ಲೋಸ್ ಆಗುತ್ತಾ?
ಇಷ್ಟ ಬೆಳಗ್ಗೆ ಕ್ಲೋಸ್. ಇಲ್ಲ, ಅಷ್ಟೇ ಹೌದು.
ಹಾಂ, ಮತ್ತೆ ಇನ್ನೇನಪ್ಪ ವಿಶೇಷ?
ನೀನು ಹೇಳಪ್ಪ.
ನೋಡಿ, 200 ಕೆಜಿದ್ ಮಾಡಿಸ್ತಾ ಇದ್ದೀರಾ. ಹಾಂ,
ಬನ್ನಿ.
ಮೇನ್ ಭಟ್ರು ಇವ್ರೇನಣ್ಣ?
ಹಾಂ, ಮೇನ್ ಭಟ್ರು ಇಲ್ಲ, ಬರ್ತಾರೆ.
ಮೇನ್ ಭಟ್ರು
ಅಲ್ಲಿ ಇನ್ನೊಬ್ರು ಅವ್ರು ಅವ್ರ ಮೇನ್ ಭಟ್ರು.
ಯಾರು?
ಇಲ್ಲಿ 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 ಇಲ್ಲಿ.
ಇವ್ರನಾ?
ಹಾಂ, ಅವ್ರ ಬಾಸ್ ಇನ್ನೊಬ್ರು ಅವ್ರೆ.
ಹಾ, ಸರಿ ಸರಿ. ಆಲೂಗೆಡ್ಡೆನ ಮಾಡಿ ಮಾಡಿ.
ಆಲೂಗಡ್ಡೆ.
ಆಲೂಗೆಡ್ಡೆ, ಹೂಕೋಸು,
ಹಾಂ, ಓಕೆ.
ಇದು ಬಾತ್ಕಾ?
ಹ್ಞೂ, ಬಾತ್ಕಿ.
ಸರಿ ಸರಿ. ಕ್ಯಾರೆಟ್ ಬೀನ್ಸ್ ಏನು ಹಾಕಲ್ಲ? ಇದೆ ಟೊಮೊಟೊ ಬಾತಾ?
ಇದು ಟಮಾಟ ಬಾತು. ಏನು
ಎರಡು ಥರ ಬಾತ್ ಮಾಡಿಸ್ತಾ ಇರೋದಣ್ಣ?
ಇಲ್ಲ, ಒಂದೇ ಥರ ಬಂತು, ಒಂದೇ ಥರ ಬಂತು.
ಒಂದೇ ಥರ. ಎಷ್ಟು ಕೆಜಿ ಅಣ್ಣ?
200 kg ಇದಾ?
ಅಲ್ಲ ಅಲ್ಲ, ಇದು ಹ್ಞೂ ಆಲೂಗೆಡ್ಡೆ.
ಇದು 15 kg ಆಲೂಗಡ್ಡೆ, ಹೂಕೋಸು 15 kg, 15 Piece.
ಹಾಂ, 15 KG. ಬಿಸಿನೀರಲ್ಲಿ ಮಾಡಿರೋದ ಇದು?
ಇಲ್ಲ, ಹಚ್ಚಿಬಿಟ್ಟು ಬಿಸಿ ತಣ್ಣೀರು ಹಾಕಿರೋದು.
ಇಲ್ಲ. ಹ್ಞೂ ಸರಿ ಸರಿ. ಇದಿಷ್ಟೇನ ತರಕಾರಿ ಅಂದರೆ ಟೊಮೊಟೊ ಬಾತ್ ಥರ ಮಾಡ್ತಾ ಇರೋದು, ಕುಷ್ಕ ಟೈಪಲ್ಲಿ.
ಹ್ಞೂ, ಟೊಮೊಟೊ ಬರ್ತದೆ ಎಷ್ಟು ಎಷ್ಟು? ಹ್ಞೂ ಹ್ಞೂ
ಹ್ಞೂ
ಟಮಾಟ ಈರುಳ್ಳಿ ಜಾಸ್ತಿ ಹಾಕಿಲ್ಲ.
ಹ್ಞೂ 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 ಇಲ್ಲ, ಅದು ಚೆನ್ನಾಗಿರುತ್ತಲ್ಲ, ಸಿಂಪಲ್ ಆಗಿ.
ಟೊಮೊಟೊ 100 kg.
100 ಆಯ್ತಾ ಅಲ್ಲಿ?
ಹ್ಞೂ, 100.
ಕೆಜಿ ಆಯ್ತು.
ಹ್ಞೂ, 80ರಿಂದ 100 kg ಇದೆ ಟೊಮೊಟೊ.
ಹ್ಞೂ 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 80ರಿಂದ 2 ಕ್ರೇಟ್ ಅದು?
ಅದೇ ಅಲ್ಲೇ ಐತಲ್ಲ ಟೊಮೊಟೊ. ನಾಲ್ಕು ರೇಟು, ನಾಲ್ಕು ರೇಟು.
4. ಸರಿ ಸರಿ ಸರಿ. ಅಲ್ಲೊಂದು ದೇವಸ್ಥಾನ ಐತಲ್ಲಣ್ಣ, ನವಗ್ರಹ.
ಅದು ನವಗ್ರಹ ದೇವಸ್ಥಾನದ್ದು. ಹ್ಞೂ, ನವಗ್ರಹ.
ಓ, ಅಂದ್ರು ಅಲ್ಲಿ ಬರ್ಬೇಕ, ನಂಗೆ ಮಿಸ್ ಆಯ್ತು. ನಿಮ್ ಅಂಗಡಿ ಮುಂದ್ಗಡೆ ಹೋಗಿ ನೀನ್ ರೈಟ್ ತಗೋತಿದ್ದಲ್ಲ, ನಾನು ಹಂಗೆ ಹೋದೆ.
ಹಾಂ, ಹೌದಾ?
ನಾನು ನನ್ ಕನ್ಫ್ಯೂಸ್ ಆಯ್ತು ನನ್ಗೆ.
ಹ್ಞೂ,
ಹ್ಮ್ ಸುಸಮಣ ಬರೋದೆಲ್ಲ ಲೇಟಾ ಬರ್ತಾರ?
ಎಲ್ಲ ಬರ್ತಾರೆ, ಎಲ್ಲ ಬರ್ತಾರೆ, ಇನ್ನೊಂದು ಅರ್ಧ ಗಂಟೆ ಒಳಗೆ ಬರ್ತಾರೆ.
ಮತ್ತೆ ನಾನಲ್ಲಿ ಏನೋ ಮಾಡ್ಕೊಳ್ಳೋಣ ಹಂಗಿರೆ ನಂಗೆ ಈಗಲೇ ತಿಂಡಿ ಮಾಡೋಕ್ಕಾಗಲ್ಲ.
ಇಲ್ಲ ಮತ್ತೆ ಹೋಗ್ಬಿಡ್ತಾ. ಹಾಂ, ಏನ್ ಮಾಡ್ಕೊ ಬಾ, ಸ್ವಲ್ಪ ತಿಂಡಿ ಮಾಡ್ಕೊಂಬಾರಪ್ಪ.
ಹಾಂ, ನಾನು ಇಷ್ಟೊತ್ತಿಗೆ ತಿನ್ನಲ್ಲ, ಆಮೇಲೆ ತಿಂತೀನಿ ನಾನು. ಬಾಯ್ ಬಾಯ್.
ಬಾಯ್ ಚಿನ್ನ.
ಹ್ಞೂ ಬಾ ನೀನ ಮತ್ತೆ ಅಲ್ಲಿಗೆ.
ಹಾಂ.
ಇದೇ ನಮ್ಮ ಚಿಕ್ಕಪ್ಪನ ಮನೆ. ಚೇತು, ಎಕ್ಸಾಮ್ ಚೆನ್ನಾಗಿ ಮಾಡೋ.
ಆಯ್ತು.
ಹಾಂ, ಹಾಯ್ ಹೇಳು ಮಗನೇ. ನೀನು ನೀನು ಹಾಯೇ ಮಾಡ್ಸಿಲ್ಲಲ್ಲಪ್ಪಿ ನಿನ್ಗೆ.
ಹಾಯ್ ಹಾಯ್.
ಏನಿಗೆ ಮ್ಯಾಥ್ಸ್ ಅಲ್ವ ಇವತ್ತು?
ಹಾಂ ಮ್ಯಾಚ್ ಆಯ್ತು.
ಚೆನ್ನಾಗಿ ಮಾಡು ಬಂಗೆ. ಮತ್ತೆ ಬೈಕಾ?
ಹಾಂ, ನಮ್ಮ ಫ್ರೆಂಡ್ ಬರ್ತಾನೆ.
ಬೈಕ್ ಇದು ಬಸ್ ಗಿಸ್ ಹೋಗಲ್ಲ ನೀನು?
ಬಸ್ ನಮ್ಮ ಫ್ರೆಂಡ್ ಬರ್ತಾನೆ ಇವಾಗ.
ಡೈಲಿ ಫ್ರೆಂಡ್ ಜೊತೆ?
ಹಾಂ, ಫ್ರೆಂಡ್.
ಚಟ್ನಿ ನೀವೇ ರುಬ್ಬಿದ್ರ ಅವರೇ ಮಾಡಿಕೊಟ್ರಾ?
ಇಲ್ಲಿ ಎಲ್ಲ ಹಾಕೊಟ್ಟಿದ್ರು ಅವರು.
ಮಸಾಲೆ ಹಾಕ್ಕೊಟ್ಟಿದ್ರಾ?
ನಾನು
ಸರಿ ಆಂಟಿ. ಇದೇನಕ್ಕೆ ಇಟ್ಟಿದ್ದೀರಾ? ಚಟ್ನಿನೇ ಅನ್ಸುತ್ತೆ ಇದನ್ನು.
ಅದು ಚಟ್ನಿನೇ.
ಜಾಸ್ತಿ ಆಗುತ್ತಲ್ವಾ?
ಜಾಸ್ತಿ ಆಗಿದ್ರೆ ಬೇಕಾದರೆ ಹಾಕೊಳ್ಳೋಣ.
ಹ್ಞೂ ಹ್ಞೂ, ಸುಮ್ಮನೆ ಏನಕ್ಕೆ ವೇಸ್ಟ್. ನಿಮ್ಮನ್ನ ತೋರಿಸ್ಬೇಡಿ ಅಂತ ಹೇಳಿದೀರಾ, ಓಡೈತೀರಲ್ಲ ಆಂಟಿ, ಅದನ್ನೇ ಮಾಡ್ತೀನಿ. ನೀವು ಓಡಾಗೋದನ್ನೇ ತೋರಿಸ್ತೀನಿ. ಬೆಳಗ್ಗೆನೆ ತಿಂತಾ ಇರೋದು ನೋಡಿ. ದಿನಕ್ಕೆ 2 ಸರಿನಾ ತಿಂಡಿ?
ಹ್ಞೂ,
ಯಾಕೆ ನಂಗ?
ನಿಂಗೆ
ಹ್ಮ್ ಚೆನ್ನಾಗ್ ಬಂದೈತೆ.
ಚೆನ್ನಾಗೈತಲ್ವಾ?
ನೀರು ತಗೋಪ್ಪ.
ದಿನಕ್ಕೆ 2 ಸರಿ ತಿಂಡಿ ತಿಂತೀಯಲ್ಲ ನೀನು?
ಏ, ದಿನಕ್ಕೆ 3 ಸಲ ತಿಂತೀನಿ.
3 ಸರಿ ಊಟ?
ಹ್ಞೂ, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಒಂದಿನ ಊಟ, ರಾತ್ರಿ ಊಟ.
ಹಂಗಲ್ಲ, ಚಿತ್ರಾನ್ನ ಚೆನ್ನಾಗಿದೆ.
ಹಾಂ, ಇನ್ನೂ ಸ್ವಲ್ಪ ಹಾಕ್ತೀನಿ.
ಡೈಲಾಗ್ ಹೊಡಿ ನೀನು, ಒಳ್ಳೊಳ್ಳೆ ಡೈಲಾಗ್ ಹೊಡಿತಿದ್ದೆ, ಈಗ ಬಿಟ್ಬಿಟ್ಟೆ.
ಅಲ್ಲ ಇನ್ನೂ ಸ್ವಲ್ಪ ಹಾಕ್ತೀನಿ.
ತಿಂತಿ. ಹ್ಞೂ ಬೇಡ ಬೇಡಪ್ಪ ಸಾಕು. ನೀನೇ ಡೈಲಾಗ್ ಕಿಂಗ್ ಅಲ್ವಾ ನೀನು?
ಹ್ಞೂ, ಆಗ
ಹಂಗೆ ತಿನ್ನು ತಿನ್ನು ಮಾಡ್ತೀನಿ. ಫ್ರೆಂಡ ಪುಟ್ಟ ಇದು, ನಿನ್ನ ಫ್ರೆಂಡ ಪುಟ್ಟ ಇದು. ಏನ್ ಹೆಸರು ನಿಂದು?
ಶಿವಂತ್ ಅಂತ ಶಿವಂತ್.
ಆ ಶಿವಂತ ಅಣ್ಣ ಇಲ್ಲ ಮನು ಅಂತ?
ಯಾರೋ ಇಲ್ಲ, ಇನ್ನೊಬ್ಬರು ಹುಡುಗ, ಅವ್ರ ಹುಡುಗ.
ಹೌದಾ?
ಇವನು ಅಭಿ ಚೇತು ಫ್ರೆಂಡು, ಅವರು ಅಭಿ ಫ್ರೆಂಡು, ಇವನು ಮನೋನು.
ಅವನ ಅಭಿ ಫ್ರೆಂಡು. ಹಾಂ ಸರಿ ಸರಿ. ಆಲ್ the best ಪುಟ್ಟ ನಿಂಗುನು.
Thanks.
ಹಾಂ. ಕೈನೋ ಬಂತ? ಕೈನೋ ಬಂತ? ಅರಳಾಯ್ತಲ್ವ ಇದು?
ಆಗಿದೆ ಇದೆ.
ಇದು 50 ಕೆಜಿದು, 75.
75.
ಈ ಕಡೆ ನಿಂತ್ಕೊಂಡು ಈ ಕಡೆ ತಳ್ಳು.
ಓ
ಡೌನ್ ಇದೆ ಕಣ. ಈ ಕಡೆ ನಿಂತ್ಕೊಂಡು ಈ ಕಡೆ ತಳ್ಳು.
ಟೇಸ್ಟ್ ನೋಡ್ದಣ? ಟೇಸ್ಟ್ ನೋಡ್ದ?
ಆಮೇಲೆ ಪೂಜೆ ಆದ್ಮೇಲೆ, ಪೂಜೆ ಆದ್ಮೇಲೆ.
ಪೂಜೆ ಆದ್ಮೇಲೆ.
ಸರಿ ಸರಿ.
शान्ताकारं भुजगशयनं पद्मनाभं सुरेशं विश्वाधारं गगनसदृशं मेघवर्णं शुभाङ्गम्।
ಇದು ಇನ್ನೊಂದು ಕಾಲು ಗಂಟೆ ಆಗುತ್ತಾ ಅರಳಕ್ಕೆ? ಹೆಂಗ್ ಬಿಡ್ತೀರಾ ಅರಳೋದಕ್ಕೆ? ಫುಲ್ಲು ಲೋ ಫ್ಲೇಮಾ?
ಆಪೆ ಮಾಡೋಪ.
ಆಫೇ ಮಾಡ್ತೀರಾ? ಓ, ಈ ಸೆಕೆಗೆ ಆಗ್ಬಿಡುತ್ತೆ ಅನ್ಸುತ್ತೆ.
ಬೇಡ ಬೇಡ, ಅಲ್ಲಿ ಇಡೀ ಹೇಳ್ತೀನಿ.
ಮಸಾಲೆಗಳು, ಹಸಿ ಬಟಾಣಿನ ರೆಡಿ ರೆಡಿದಲ್ವಾ ಅದು?
ಇಲ್ಲ ಸರ್, ಸಫಲ್ ಬಟಾಣಿ, ಸಫಲ್ ಬಟಾಣಿ.
ಹಾಂ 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 ಹಾಂ. ಟೊಮೊಟೊ ಚಿನ್ನ ಮುಗ್ದಿಲ್ವಾ?
ಇನ್ನೂ ಮುಗ್ದಿಲ್ಲ.
ಎಂಬಕ್ಕೆ ಟೊಮೆಟೊ ಹಚ್ಚ ಹಚ್ಚ ಗಂಟ ಅವ್ನು ಸುಸ್ತ ಹೊಡೆದ ಅವನಿಗೆ.
ಹ್ಞೂ, ಕೈ ನೋವು ಬರುತ್ತಲ್ವಾ?
ಹಾ.
ಏನ್ ಹಚ್ಕೋತೀರಾ ಕೈಗೆ?
ಹಾ, ಏನಿಲ್ಲ, ರೂಢಿ ಆಗಿದೆಯಲ್ಲ,
ಅದು
ಅಭ್ಯಾಸ ಆಗೈತೆ.
ಅಭ್ಯಾಸ ಆಗಿದೆ.
ಎಷ್ಟೊತ್ತಿಂದ ಹೆಚ್ಚ್ತಾ ಇರೋದಲ್ವಾ?
ಹಾ ಹಾ.
ಸುಮಾರು 8:30ಯಿಂದ ಹೆಚ್ಚ್ತಿರೋದ್ ಕಣ. ನಾ ಬಂದಾಗಿನ ಬರಕಿನ ಮುಂಚೆನೆ.
6 ಗಂಟೆ, 6 ಗಂಟೆಯಿಂದ, 6ರಿಂದ ಇವಾಗ 10:30.
ಹಾ, 10:30, 4:30 ಗಂಟೆ ಟೈಮು.
ಹಾ.
ಮಾಡಿ ಮಾಡಿ. ನೀನ್ ನನ್ಕೋಗ್ದೆ ಅನ್ನಿಸ್ತು, ಮನು ಅಂದೆ ನೀನು. ಅಡಿಗೆ ಮಾಡ್ತಾ ಇದಾರೆ. ಈಗ ನಾವು ಮನೆಗೆ ಅಳತೆ ಮಾಡ್ಕೊಂಡಿರೋಂಥ ಅಡುಗೆ ತೋರಿಸ್ತೀವಿ ಬನ್ನಿ. ಇಲ್ಲೊಂದಷ್ಟು ಜನ ಬರ್ತಾರೆ ಈಗ, ಅದು ಪ್ರಸಾದಕ್ಕೆ. ಆಯ್ತಾ ಆಂಟಿ ಟೀ? ಹಾ, ಟೀ ಟೀ ಅಂತಿದ್ರಲ್ಲ ಅವಾಗಿಂದ ರೆಡಿ ಆಗೈತೆ.
ಆಗತ್ತೆ.
ಅದಕ್ಕೆ ಹಾಕೊಡ್ತೀರಾ?
ಹ್ಞೂ,
ಅದು ಎರಡೆರಡು ಸರಿ ಕೊಡ್ಬೇಕು ಅನ್ಸುತ್ತಲ್ಲ ಆಂಟಿ, ಚಿಕ್ಕ ಚಿಕ್ಕದಲ್ವಾ?
ಈ ದೊಡ್ಡದೇಕಪ್ಪ ನೋಡಿಲಿ.
ಅದು ಕೊನೆಗೂ ಲೋಟ ತಂದು ಕೊಡ್ಲಿಲ್ಲ.
ಹಾ, ದೊಡ್ಡದೆ ದೊಡ್ಡದೆ ದೊಡ್ಡದೆ.
ಸಾಕು, ಹಾಕಿಂಟಿ ಸಾಕು.
ನಾ ಪುಟ್ ಪುಡ್ದು ಅನ್ಕೊಂಡೆ.
ಜೋಡಿಸ್ಬಿಡು ನಾನು.
ಭಟ್ರುಗಳಿಗೆ
ಇಲ್ಲ, ಇದನ್ನೇ ತಗೊಂಡೋಗಲ್ಲ, ಹಾಕೊಟ್ಟು ನೀರು ಹಾಕೊಡಪ್ಪ.
ಹಾಕೊಟ್ಬಿಡಿ ತಗಡೆ, ಯಾಕಂದ್ರೆ ಅದು ಚಿಕ್ಕದೈತೆ.
ಹ್ಞೂ,
ಟೀ ಟೀ ಅಂತ ಅಷ್ಟೊತ್ತಿಂದ ಒಂದೇ ಸಮ ಆಂಟಿ ಕೈ ಸುಡುತ್ತೆ ಅನ್ಸುತ್ತೆ ಆಂಟಿ.
ಇಲ್ಲ ಇಲ್ಲ,
ಅಡುಗೆ ಮನೆ ಸ್ಥಿತಿ ಅಲ್ವಾ ಆಂಟಿ?
ಬೇಡ ಮನೆ
ಏಯ್ ಹಂಗೇನಿಲ್ಲ, ನಾವು ಮಾಡಲ್ವಾ ಹಬ್ಬಗಳಿಗೆ? ಇನ್ನಂಗ್ ಮಾಡ್ತಾರೆ ಎಲ್ರು. ಕೋಸಂಬರಿ ಆಯ್ತಾ?
ಪೂರ್ತಿ ಆದ್ಮೇಲೆ ಮಾಡೇ ಬಿಡಪ್ಪ.
ಇರ್ಲಿ ಇರ್ಲಿ, ಈಗ ಸದ್ಯಕ್ಕೆ ಸಾಂಬಾರಾಗೈತೆ ಒಟ್ಟಿಗೆ, ಆಮೇಲೆ ಇನ್ನೊಂದ್ಸರಿ ಮಾಡ್ತೀನಿ ಲಾಸ್ಟ್ ಫೈನಲ್ಗೆ.
ಎಲ್ಲ ಒಟ್ಟಿಗೆ ಮಾಡ್ಬಿಟ್ಟು.
ಆಂಟಿ ತಿರುಗ್ಸೋದ ಇದು?
ಹ್ಞೂ, ಇದು ತಗೋ.
ಫ್ಲೇಮ್ ಕಮ್ಮಿಲಿಟ್ಟಿದ್ರಾ?
ಹಾಂ,
ಯಾಕೆ ಸೀಕೋತಾಯ್ತಾ? ಇದೊಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ಆಂಟಿ, ಆವಾಗಲೇ ಕುದಿಸಿದೆ ಚೆನ್ನಾಗಿ. ಕಡಲೆಕಾಳು, ಆಲೂಗಡ್ಡೆ, ಬಾಳೆಕಾಯಿ ಪಲ್ಯ,
ನೋಡಪ್ಪ ಅಲ್ಲಿ.
ವಡೆಗೆಲ್ಲ ರೆಡಿ ಮಾಡ್ಕೊಂಡಿರೋದು ಮಸಾಲೆ.
ಮಾಡೋದು.
ಏನ ಇನ್ನೊಂದ್ಸರಿ ಹೇಳು, ಏನಂದೆ ಹೇಳು.
ಅಡಿಗೆ ಕೆಲಸ ಕೊಡ್ಲಿ, ತೊಳೆ ಕೆಲಸ ಕೊಡ್ಬಾರ್ದು.
ಹಾ, ಅಡಿಗೆ ಕೆಲಸ ನಂದು ನೋಡಿ, ಅಡಿಗೆ ಕೆಲಸ ನನಗ್ ಕೊಡಿ ಅಂತಾರೆ. ಹಾ ಹೇಳಪ್ಪ, ಕುಕಿಂಗ್ ಕೆಲಸ ಯಾವ್ದು? ಪಾತ್ರೆ ತೊಳೆಯೋ ಕೆಲಸ, ಪಾತ್ರೆ ತೊಳೆಯೋ ಕೆಲಸ ಇವಳು ಇವಳು ಕೊಡ್ಬ.
ಪ್ರೀತಿ ಮಗಳು, ಪ್ರೀತಿ ಮಗಳು,
ಪ್ರೀತಿ ಮಗಳು ನೋಡಿ. ಏ ಅಯ್ಯಯ್ಯೋ, ಇಷ್ಟೊಂದು ಇಷ್ಟೊಂದು ನಾಚಿಕೆ.
ಪ್ರೀತಿ ಮಗಳು.
ಆಂಟಿ ಅಂತ ಆಂಟಿನೂ ಬರ್ಲಿಲ್ಲ. ಹೇಳೋಣ ಇನ್ನೇನಣ್ಣ ಸಮಾಚಾರ? ಆಯ್ತಾ ಎಲ್ಲ ಅಲ್ಲಿ?
ಹಾ, ಎಲ್ಲ ಆಯ್ತದಪ್ಪ, ಎಲ್ಲ ಆಯ್ತದ.
ಹಾ ಸರಿ. ನೀನ್ ಇನ್ನೊಂದ್ಸರಿ ತಿಂಡಿ ತಿಂತೀಯ ನಮ್ ಜೊತೆಗೆ?
ಏ, ನಂಗೆ ಬೇಡಪ್ಪ, ನಂಗೆ ಒಂದು ಸ್ವಲ್ಪ ಸಾಕು.
ಏ ತಿನ್ನು, ಪರವಾಗಿಲ್ಲ.
ಏ, ಇಲ್ಲ ಇಲ್ಲ, ಒಂದೇ ನಂಗೆ ಬೇಡ.
ನಮ್ ಜೊತೆಗೆ ನಾವು ವಡೆ ಹಾಕಂತಿದೀವಿ ತಿಂಡಿಗೆ.
ಏ, ಹಾಕ್ಲಿ ಹಾಕ್ಲಿ, ಹಾಕಪ್ಪ ಹಾಕಪ್ಪ, ಒಳ್ಳೆ ಒಳ್ಳೆ ಹಾಕಪ್ಪ.
ಹಾಕು ಹಾಕು.
ಏ ಸುಮ್ಮನೆ ಕರ್ಣ.
ಏ
ಹಾಯ್. ವಡೆ ವಡೆ ಅದು ತೆಗೆದ್ಬಿಡಿ ಸಾಕು. ಅದು ಜಾಸ್ತಿ ಬೇಯಿಸಿದ್ರೆ ಸೀಕೊಂಡಂಗಾಗತ್ತೆ.
ಅದೇ ಆಯ್ತು.
ಚಿನ್ನಿ ವಡೆ ತಿಂತೀಯ ಮಗ್ನೆ?
ಬೇಡ.
ಹಾಯ್ ಹೇಳು ಪುಟ್ಟ, ಹಾಯ್ ಹೇಳು.
ಹಾಯ್.
ನಿನ್ನ ನೇಮೆಲ್ಲ ಹೇಳ್ಬೇಕಪ್ಪ. ಹೆಸರು ಹೇಳು ಚಿನ್ನಿ.
ಅರ್ಥ.
ಏನು ಸ್ಟ್ಯಾಂಡರ್ಡ್ ಹೇಳು?
ಫೋರ್ತ್.
ಫೋರ್ತ್. ತಗೋ ಬಾ, ಜೊತೆಲಿ ಬಾ. ಅವ್ರು ಮಾತಾಡ್ತಾ ಇಲ್ಲ, ಎಲ್ಲ ಮೂಗ್ರಾಗ್ಬಿಟ್ಟವ್ರು ಅವರು. ಅಲ್ವಾ ಚಿನ್ನಿ? ಮೂಗ್ರಾಗ್ಬಿಟ್ಟವ್ರು ಕರೆಕ್ಟಾ? ತಿನ್ಬಿಟ್ಟು ಟೇಸ್ಟ್ ನೋಡಿ ಹೇಳು. ತಿನ್ಬಿಟ್ಟು ಟೇಸ್ಟ್ ನೋಡ್ಬಿಟ್ಟು ಹೇಳು ಹೆಂಗೈತೆ ಅಂತ. ಕುತ್ಕೋ, ಹೇಳು.
ಚೆನ್ನಾಗಿದೆ.
ಇನ್ನೂ ಸರಿಗೆ ತಿಂದಿಲ್ಲ ನೀನು, ಟೇಸ್ಟ್ ನೀಟಾಗಿ ನೋಡಬೇಕು. ಚೆನ್ನಾಯ್ತಾ? ಎಲ್ಲ ನಿಮ್ಮ ಅಮ್ಮನೇ ಮಾಡಿದ್ದು, ಬೆಳಗ್ಗೆನೆ ಬಂದಿದ್ದಲ್ಲ ರಾಧಾ, ಅಲ್ವಾ ರಾಧಾ?
ಹೌದಪ್ಪ, ನಾನೇ ಮಾಡಿರೋದು. ಚೆನ್ನಾಗಿದ್ರೆ ನಾನ್ ಮಾಡಿರೋದಿಲ್ಲ ಅಂದ್ರೆ ನೀನ್ ಮಾಡಿರೋದು.
ಇವ್ರು ನೋಡಿ ಈಗ ಬರ್ತಾವ್ರೆ. ಆಂಟಿ ನಿಮ್ಗೆ ಏನ್ ಆಂಟಿ, ನಿಮ್ಗೆ ಬಸ್ ಸಿಕ್ಕಿಲ್ವಾ ಆಂಟಿ ನಿಮ್ಗೆ?
ಬಸ್ ಇತ್ತು ಈಗ ಆಸಡಲ್ಲಪ್ಪ, ರಸ್ಸು ಜನ ಬೆಟ್ಟಕ್ಕೆ ಹೋಗೋರು ಚಾಮುಂಡಮ್ಮನ್ ನೋಡಕ್ಕೆ.
ಶುಕ್ರವಾರ ಅಲ್ವಾ, ಅದಕ್ಕೆ ನೋಡಿ. ಮತ್ತೆ ಶುಕ್ರವಾರ ನೀವು ಪೂಜೆ ಇಟ್ಕೊಂಡಿದ್ದೀರಲ್ಲ, ನಾವುಗಳು ಹೆಂಗ್ ಬರ್ಬೇಕು ಹೇಳಿ? ಚಾಮುಂಡಿನ ಕರ್ಕೊಂಡ್ ಬರ್ತಿದಾರ ಚಾಮುಂಡವನ್ನ? ಹಾ ಹಾ, ಅದಕ್ಕೆ ಲಾಸ್ಟ್ ಅಲ್ಲಿ ನಿಮ್ ಮನೆಗ್ ಬರೋದಾ? ಅವಾಗ್ಲೇ ಬರಲ್ಲ ಬರಲ್ಲ ಅಂತ ಇರೋದಾ?
ಆಗ್ಲಿ, ಇನ್ನು ನಿಮ್ಮನೇಲಿ ಆಗಿಲ್ಲ ಕೆಲಸ, ನಾನು ಆಮೇಲೆ ಬರ್ತೀನಿ, ಹೋಗಿ ಹೋಗಿ
ಹಾ, ಆಮೇಲೆ ಬರ್ತೀನಿ ಒಟ್ಟಿಗೆನೆ. ಆಂಟಿ ಪೂಜೆ ಆಂಟಿ ಇನ್ನ ಲೇಟಾ?
ಇನ್ನು ಸ್ವಲ್ಪ ಹೊತ್ತು
ಹಾ,
ಅದೇ ಕೈ ಇಟ್ಕೊಬಿಡ್ತಾ ಆಯ್ತಲ್ಲ.
ಅಂದ್ರೆ ನಮ್ದು ಅಡುಗೆ ಎಲ್ಲ ಕಂಪ್ಲೀಟ್ ಆಗಿರುತ್ತೆ ಅನ್ಸುತ್ತೆ ಅಷ್ಟರಲ್ಲಿ. ಅಪ್ಪಿ ಇಳಿಗೆ ಮಣೆ ಹುಷಾರು. ಏನ್ ಬೇಕವ, ಏನ್ ಬೇಕವ? ಇಲ್ಲಿ ಬರೀತಾರೆ ಹಿಂಗೆ ನನ್ನೇ ಬೀಳಿಸ್ತಾ ಇದ್ಲಿ ಈಗ, ನಿಜವಾಗ್ಲೂ ಬೀಳ್ತಿದ್ದೆ ನಾನು. ನೀನ್ ಹಿಂಗೆ ಆಡಿದ್ರೆ ಎಲ್ಲೋದ್ರೂ ಬಿಡಲ್ಲ ಆಮೇಲೆ. ಆಯ್ತು ಬಾ ಹೋಗ್ಲಿ, ಇಳಿಗೆ ಮಣೆ ಇಟ್ಬಿಟ್ಟು ಹಿಂಗೆ ಆಡ್ತಿದ್ಯಾ?
ಆಯ್ತು ಆಯ್ತು, ನೀವು ಹೋಗಿ.
ಬಾ ಮಗ್ನೆ, ನೀನೇ ಬಚ್ಚಿನಿ. ನೀನ್ ಏನೇನ್ ಮಾಡ್ತೀಯಾ ಎಲ್ಲ ಹೇಳ್ಬೇಕು.
ಎಲ್ಲ ಒಟ್ಟಿಗೆ ನಿಂತ್ಕೊಂಡು ಫೋಟೋನ ವಿಡಿಯೋದಲ್ಲಿ.
ನಾನು ಸ್ಕೂಲ್ಗೆ ಹೋಗ್ತೀನಿ.
ಆಮೇಲೆ?
ಆಮೇಲೆ ಬಂದ್ಬಿಟ್ಟು ಸಂಗೀತ ಕ್ಲಾಸ್ಗೆ ಹೋಗ್ತೀನಿ.
ಏನ್ ಬೇಕು?
ಹೌದಾ? ಅದು ಹಿಂದೂಸ್ತಾನಿನ ಅಪ್ಪಿ ರಾಧಾ?
ಹೌದೌದು.
ಅದೇನ್ ಕಲಿ ಏನ್ ಟೈಮ್ ಇದಿಲ್ಲ ಅಲ್ವಾ ಅದು? ಇಷ್ಟು ವರ್ಷ ಅಂತ ಏನಿಲ್ಲ ಅಲ್ವಾ ಸಂಗೀತ ಎಲ್ಲ? ನೀನು ಒಂದು ರಾಗ ಹೇಳು ಮತ್ತೆ ನೋಡೋಣ. ಏನ್ ಹೇಳ್ಕೊಟ್ಟಿದ್ದಾರೆ ಅಟ್ಲೀಸ್ಟ್ ಏನ್ ಹೇಳ್ಕೊಡು.
ನಾನು ಅವನ ಚೆಸ್ ಆಡ್ತೆ.
ಎಷ್ಟೆಷ್ಟೊತ್ತು ಹೋಗ್ತೀಯ ಡೈಲಿ? ಟೈಮಿಂಗ್ಸ್ ಏನು?
ಹಾಬಿ ಕ್ಲಾಸ್ ಹೋಗ್ಬೇಕಂತೆ.
5 ಗಂಟೆಯಿಂದ 6 ಗಂಟೆ.
ಈವ್ನಿಂಗಾ? ಹೌದಾ? ಮನೆ ಹತ್ರನಾ ದೂರನಾ?
ಡ್ಯಾನ್ಸ್ ಎಲ್ಲ ಬೇಡ ನಮ್ಗೆ ಸಣ್ಣರು.
ಮನೆ ಹತ್ರನೇ.
ಮನೆ. ಹಾಯ್ ಚಿನ್ನಿ, ಇಲ್ಲಿ ಇಲ್ಲಿ ಹಾಯ್ ಹೇಳು ಚಿನ್ನಿ.
ಅಲ್ಲೇ ಹಾಯ್ ಮಾಡಲಿ. ಹಾಯ್.
ಸುನಿ ಚೆನ್ನಾಗಿದ್ಯಾ ಅಪ್ಪಿ?
ಅಕ್ಕ ಚೆನ್ನಾಗಿದೆ, ನೀನ್ ಚೆನ್ನಾಗಿದೆ.
ಹಾಯ್ ಹೇಳು ಚಿನ್ನಿ. ಹೆಂಗೇನೆ
ಹಾಯ್.
<laughs>
ಏನಿದು?
ಅತ್ತೆ ಹತ್ರ ಹೋಗೋಣ.
ಅಲ್ಲೇ ಹಾಯ್
ಆರ ಹಾಯ್ ಹೇಳು ಚಿನ್ನ, ಹಾಯ್ ಹೇಳು.
ಹಾಯ್.
ನಿನ್ನ ಹೆಸರು ಹೇಳ್ಬೇಕು ಚಿನ್ನ.
ಕೈಯಲ್ಲಿ ಹೇಳು, ಕೈಯಲ್ಲಿ ಹೇಳು.
ಅಲ್ಲಿ ಇಲ್ಲಿ ನೋಡು.
ಹಾಯ್ ಹೇಳು.
ಹಾಯ್ ಹೇಳು, ನಿನ್ನ ಹೆಸರು ಹೇಳು ಚಿನ್ನಿ. ಹಾ,
ದೇವಂಚು.
ರೇವಂತು, ದೇವಂಶು.
ದೇವಾಂಶು.
ನಡಿ ಚಿನ್ನಮ್ಮ, ಹಾಲೇನಾರು ಕೊಡು. ಅಲ್ಲಿ
ಕಲ್ಲು.
ಬಾ ಬಾ, ಒಳಗೋಗೋಣ ಬಾ.
ಪೂಜೆ ಆಗ್ಬೇಕಲ್ವ ಈಗ?
ಹಾ, ಪೂಜೆನೂ ಆಗಿಲ್ಲ.
ಎಲ್ಲ ಫುಲ್. ಅಣ್ಣ ಚೆನ್ನಾಗಿದ್ದೀರಾ? ಹಾ ಹ್ಞೂ ಚೆನ್ನಾಗಿದ್ದೀನಣ್ಣ. ಹಾಯ್ ಹೇಳಂಗೇನೆ, ಹಾಯ್ ಅಂತ ಅನ್ನು.
ಏನು ಹಾಯ್. ಯಾರ್ದಪ್ಪ?
ನಮ್ ಚಿಕ್ಕಪ್ಪ ಇವರು.
ಯಾರಪ್ಪ?
ಯಾರು ಯೂಟ್ಯೂಬ್ ಅಣ್ಣ ಇದು?
ಯೂಟ್ಯೂಬರು. ಓಹೋ, ಹಂಗೆ.
ಯೂಟ್ಯೂಬ್ಗೆ ಐದರಲ್ಲೂ ನಾವು ಮಾಡಿರೋದಣ್ಣ?
ಇಲ್ಲ, ನಾಲ್ಕು ಮಾಡೋದು, ಒಂದು ಜಾಸ್ತಿ ಆಗ್ಬಿಡ್ತು, ಹಿಂಗೆ ಹಾಕೋದು ಈಗ.
ಶಿಫ್ಟ್ ಮಾಡಿರೋದಷ್ಟೇ.
ಶಿಫ್ಟ್ ಮಾಡಿರೋದು.
ಈಗೆಲ್ಲ ರೆಡಿನಾ?
ಎಲ್ಲ ಪಕ್ಕ ರೆಡಿ.
ಹುಷಾರು ಹುಷಾರು.
ಸಾಕಾ? ಇನ್ನು ಸುದ್ದಾಗಿಲ್ಲ.
ಹಾಂ ಸಾಕು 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 ಸಾಕು, ಅವಾಗಲೂ ತೋರಿಸು. ಈಗ ಇದನ್ನ ತಗೊಂಡೋಗ್ಬೇಕಾ?
ಹ್ಞೂ
ಹ್ಞೂ ಭಟ್ರೆಲ್ಲ ಹೋದ್ರಾ?
ಹಾಂ, ಎಲ್ಲ.
ಮತ್ತೆ ಇದನ್ನ ಆಟೋದಲ್ಲ ಅಣ್ಣ ಹೋಗೋದು?
ಸುನಿಗೆ ಕೊಡಪ್ಪ, ಸುನಿಗೆ. ಹಾಂ, ಆಟೋದಲ್ಲಕ್ಕಪ್ಪ.
ಲಗೇಜ್ ಆಟೋನಾ?
ಹಾಂ, ಲಗೇಜ್ ಆಟೋ.
ಅಂದ್ರೆ ಸಾಲತ್ತೆ ಹಿಡಿಯುತ್ತೆ ಇದೆಲ್ಲ, ಒಂದೇ ಇದಕ್ಕೆ ಹಾಕೊಂಡು ಹೋಗ್ಬೋದಾ?
ಹಾಂ, ಹಿಡಿತೇವೆ. ಓ, ಹಾಕೋದು ಒಂದು ಮೇಲೆ ಒಂದು.
ಹೆಂಗಣ್ಣ? ಹೌದಾ?
ಹ್ಞೂ, ಸ್ಟಫ ಸ್ಟಫ ಹಾಕೋದು.
ಅದ್ರ ಮೇಲೆ ಒಂದ್ ಇಬ್ರು ಕುತ್ಕೋಬೇಕು.
ಹಾಂ, ಹಾಕೋದು.
ಸರಿ ಸರಿ ಸರಿ.